ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬರಲಿಕ್ಕೆ ಕಾರಣ ಡಾಕ್ಟರ್ ಯೋಗೇಶ್ ಬಾಬು ಅವರು ಅಂತ 9ನೇ ವಾರ್ಡಿನ ಕಾಂಗ್ರೆಸ್ ಮುಖಂಡ ಅಭಿಷೇಕ್ ಅವರು ಹೇಳಿದರು. ನಾಯಕನಹಟ್ಟಿ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಅಭ್ಯರ್ಥಿಗಳಿಗೆ ಸಿಹಿ ಹಂಚಿದರು. ಡಾಕ್ಟರ್ ಯೋಗೇಶ್ ಬಾಬು ಅವರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ನೂತನ ದ್ರಾಕ್ಷಾರಸ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಮಾಡಿರುವಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ನಂತರ ಅವರು 9 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆ ಮಾಡಿದಂಥ ಮಹಾ ವ್ಯಕ್ತಿ, ಹಗಲು ರಾತ್ರಿ ಎನ್ನದೇ ಪಕ್ಷ ಸಂಘಟನೆ ಮಾಡಿದ್ದರು ಅಂತ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಇದರ ಪ್ರತಿಫಲ ಮತ್ತು ಶಾಸಕ NY Gopalakrishna ಅವರಿಗೆ ಸಲ್ಲಬೇಕು. ಇದೇ ರೀತಿಯಾಗಿ ಪಕ್ಷದ ಕಾರ್ಯಕರ್ತರಿಗೆ ಸ್ಪಂದನೆ ನೀಡ್ತಾ ಅವರು ಪಕ್ಷವನ್ನು ಮುಂದುವರಿಸಿಕೊಂಡು ತಳಮಟ್ಟದಿಂದ ಸಂಘಟನೆ ಮಾಡಿದ್ದಾರೆ ಎಂದರು. ಸಂದರ್ಭದಲ್ಲಿ ಗೌಡಗೆರೆ ಮಾಜಿ ಅಧ್ಯಕ್ಷರಾದ ರಂಗಸ್ವಾಮಿ, ವಕೀಲ ಮಲ್ಲೇಶ್, ರಾಜನಾಯಕ್, ಪ್ರವೀಣ್, ಅರುಣ್ ಕುಮಾರ್, ಗೌಡಗೆರೆ ಗ್ರಾಮ ಪಂಚಾಯತ್ ಸದಸ್ಯ ತಿಪ್ಪೇಸ್ವಾಮಿ, ಕಾಂಗ್ರೆಸ್ ಪಕ್ಷದ ಮುಖಂಡ ಯುವಕರು ಹಾಗೂ ಬೋರಣ್ಣ, ಮುತ್ತಯ್ಯ, ಜಾಗನೂರಹಟ್ಟಿ ಹಾಗೂ ಇನ್ನಿತರ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, Chitradurga.
ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಮೊಳಕಾಲ್ಮೂರು ಕ್ಷೇತ್ರ ಹಾಗೂ ಇಡೀ ರಾಜ್ಯಾದ್ಯಂತ ಕಾಂಗ್ರೆಸ್ ಪಕ್ಷ ಅವರಿಗೆ ಅಧ್ಯಕ್ಷ ಸ್ಥಾನ ನೀಡಿದೆ. ಅದನ್ನು ಪಕ್ಷ ಸಂಘಟನೆ ಮಾಡಿ ರಾಜ್ಯಾದ್ಯಂತನೂ ಹಾಗೆ ನಮ್ಮ ಕ್ಷೇತ್ರಕ್ಕೂ ಹೆಚ್ಚಿನ ಅನುದಾನವನ್ನು ತಂದು ಅಭಿವೃದ್ಧಿಪಡಿಸಲಿ ಅಂತ ಹೇಳ್ತಾ.
ನಾಯಕರು, ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷರು ಡಾಕ್ಟರ್ ಬಿ ಯೋಗೇಶ್ ಬಾಬಣ್ಣ ಅವರು ಸುಮಾರು 15ರಿಂದ 18 ವರ್ಷಗಳ ಕಾಲ ನಿರಂತರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸಂಘಟನೆ ವಿಚಾರ ಆಗಿರ್ಬೋದು, ಜನರ ವಿಚಾರವಾಗಿ ಆಗಿರ್ಬೋದು, ಬಹಳಷ್ಟು ಕಷ್ಟಪಟ್ಟು ಇಲ್ಲಿ ಸಂಘಟನೆ ಮಾಡಿರೋದಕ್ಕೆ ಮತ್ತು ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು ಏನು ಕಷ್ಟಪಡ್ತಾರೆ ಅವ್ರಿಗೆ ಇವತ್ತು ಒಂದು ಅವಕಾಶ, ಅಂದರೆ ಸುವರ್ಣ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ DK Shivakumar ಸ್ವಾಮಿ, DK Shivakumar ಅವರು ಮತ್ತು ಸಿದ್ದರಾಮಯ್ಯಜಿ ಅವ್ರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ ಮತ್ತು ಹೆಚ್ಚಿನ ಕಾಂಗ್ರೆಸ್ ಪಾರ್ಟಿಗೆ ಬಹುತೇಕ ಒಂದು ಕಾರ್ಯಕರ್ತರಲ್ಲಿ ಒಳ್ಳೆಯ ಹುಮ್ಮಸ್ಸು ಅಂತಕ್ಕಂಥದ್ದು ಮೂಡಿದೆ. ಯಾಕಂದರೆ ಒಬ್ಬ ಕಾರ್ಯಕರ್ತನಿಗೆ ಪಕ್ಷ ಏನು ನಿಷ್ಠಾವಂತರಿಗೆ ಹೆಂಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡುತ್ತೆ ಅನ್ನೋದಕ್ಕೆ ಡಾಕ್ಟರ್ ಬಿ ಯೋಗೇಶ್ ಬಾಬಣ್ಣವರು ಒಂದು ಕಾರಣ, ಉದಾಹರಣೆ ಅಂತ ಹೇಳಲಿಕ್ಕೆ ಬಯಸ್ತೀವಿ. ಮತ್ತು ಅವರು ಕೊಟ್ಟಿರ್ತಕ್ಕಂಥದ್ದು, ಯಾಕಂದರೆ ಲಾಸ್ಟ್ ಒಂದು ಚುನಾವಣೆಯಲ್ಲಿ 18ರಲ್ಲಿ ಇದಾಯಿತು, ಮತ್ತು ಮತ್ತೊಂದು ಸರಿ ಅವರೇ ಇಲ್ಲಿ ಶಾಸಕರಾಗ್ತಾರೆ ಅನ್ನೋ ಒಂದು ಭಾವನೆಗಳು ಬಹಳಷ್ಟು ಇತ್ತು. ಅದು ಯಾವುದೋ ಒಂದು ಕಾರಣಾಂತರಗಳಿಂದ ಇದಾಗಿರೋದ್ರಿಂದ ಇವತ್ತು ಪಕ್ಷ ಒಂದು ಒಳ್ಳೆಯ ಯಾವುದೋ ಒಂದು ನಿಗಮ ಮಂಡಳಿ ರಾಜ್ಯಾದ್ಯಂತ ಮುಖ್ಯಮಂತ್ರಿ ಒಂದು ಹೈಕಮಾಂಡ್ ಆಗಿರ್ಬೋದು, ಈ ಗುರುತಿಸಿ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರಲ್ಲಿ ಒಳ್ಳೆಯ ಸಂತಸ ತಂದಿರುವಂಥ ಒಂದು ವಿಚಾರ ಅಂತ ಹೇಳಲಿಕ್ಕೆ ಬಯಸ್ತೀವಿ. ಮತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇದೊಂದು ಯಾರೇ ಕಷ್ಟಪಟ್ಟು ಪಾರ್ಟಿ ಕೆಲಸ ಮಾಡೋಂಥವ್ರಿಗೆ ಇದೊಂದು ಉದಾಹರಣೆ ಅಂತ ಹೇಳಲಿಕ್ಕೆ, ಮತ್ತು ಯೋಗೇಶ್ ಬಾಬಣ್ಣವರು ಮುಂದಿನ ಚುನಾವಣೆಯಲ್ಲಿ ಶಾಸಕರಾಗಿ ಬರಲಿ ಅಂತ ನಾವು ಎಲ್ಲರೂ ಕಾರ್ಯಕರ್ತರು ಬಯಸಿ ಅವ್ರಿಗೊಂದು ಒಳ್ಳೆಯ ಒಂದು ಆಶೀರ್ವಾದಗಳು, ಜನಗಳ ಆಶೀರ್ವಾದ ಇರುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀವಿ.